Hi everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಟಿಪ್ ನಂಬರ್ 1, ಈ ರೀತಿ ಮೊಬೈಲ್ ಬಾಕ್ಸ್ ಇರುತ್ತಲ್ಲ, ನಾವು ಮೊಬೈಲನ್ನು ತಗೊಂಡ ನಂತರ ಮೊಬೈಲ್ ಬಾಕ್ಸು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಅದನ್ನು ಬಿಸಾಕ್ದಿರ ನಾವು ಯಾವ ರೀತಿ ರಿಯೂಸ್ ಮಾಡ್ಕೋಬೇಕಂತ ತೋರಿಸ್ತೀನಿ. ಈ ರೀತಿ ನಮಗೆ ಟೈಮ್ಗೆ ಬೇಗ ಫಾಸ್ಟಾಗಿ ಸಿಗುವಂಥ ಕೆಲವೊಂದು ವಸ್ತುಗಳನ್ನು ನಾವು ಇದರಲ್ಲಿ ಇಟ್ಕೋಬೋದು. ಸ್ಕ್ರೂ ಡ್ರೈವರ್ಸ್, ಕಟಿಂಗ್ ಪ್ಲೇಯರ್ಸ್, ಈ ರೀತಿ ನಾವು ಸಿಸರ್ಸ್, ಈ ರೀತಿ ಏನಿರುತ್ತೆ ಅವೆಲ್ಲ ನಾವು ಎಲ್ಲಂದರೆ ಅಲ್ಲಿ ಬಿಸಾಕ್ಬಿಟ್ಟು ಮತ್ತು ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಬೋದು. ಈ ರೀತಿ ವೇಸ್ಟ್ ಆಗಿರೋಂಥ ಬಾಕ್ಸಲ್ಲಿ ನಾವು ಇದನ್ನು ಇಟ್ಕೋಬಹುದು. ಟಿಪ್ ನಂಬರ್ 2, ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಅಲ್ಲಿ 2 ಎಸಲನ್ನು ತಗೊಂಡು ಈ ರೀತಿ ಅದನ್ನು ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಈ ಬೆಳ್ಳುಳ್ಳಿ ಎಸಲನ್ನು ನಾನು ಏನಕ್ಕೆ ಯೂಸ್ ಮಾಡ್ತೀನಂದರೆ, ಇಲ್ಲಿ 2 ಎಸಲನ್ನು ತಗೊಂಡು ನಾನು ಅದು ಸಿಪ್ಪೆಯನ್ನು ಬಿಡಿಸ್ತಾ ಇದ್ದೀನಿ. ಈ ಬೆಳ್ಳುಳ್ಳಿಯನ್ನು ನಾವು ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈಗ ನಾನು ಸ್ವಲ್ಪ ಕಾಟನನ್ನು ತಗೊತಾ ಇದ್ದೀನಿ. ಈ ಕಾಟನಲ್ಲಿ ನಾನು ಬೆಳ್ಳುಳ್ಳಿಯನ್ನು ಇಡ್ತಿದ್ದೀನಿ. ಈ ರೀತಿ ಒಂದು ಬೆಳ್ಳುಳ್ಳಿಯನ್ನು ಆ ಕಾಟನಲ್ಲಿ ಇಡಬೇಕು. ಈ ರೀತಿ ಇಟ್ಕೊಂಡು ನಾವು ಇದನ್ನು ನಮಗೆ ಕಿವಿಯಲ್ಲಿ ಇಟ್ಕೋಬೇಕು. ಇದು ಬಾಲಂತಿಯರಿಗೆ ತುಂಬಾ ಉಪಯೋಗ ಆಗುತ್ತೆ. ಬೆಳ್ಳುಳ್ಳಿಯನ್ನು ನಾವು ಕಾಟನ್ ಜೊತೆ ಇಟ್ಕೊಳ್ಳೋದ್ರಿಂದ ನಮಗೆ ಕಿವಿ ನೋವು ಈ ರೀತಿ ಏನೂ ಆಗೋದಿಲ್ಲ. ಮತ್ತು ಗಾಳಿ ಹೋಗ್ದಿರೋ ಕಾಟನನ್ನು ಇಟ್ಕೊತೀವಲ್ಲ, ಅದರಲ್ಲಿ ಈ ರೀತಿ ಬೆಳ್ಳುಳ್ಳಿಯನ್ನು ಇಟ್ಕೊಳ್ಳಿ. ನೆಕ್ಸ್ಟ್ ಟಿಪ್ ನಂಬರ್ 3, ನಾವು ಈ ರೀತಿ ಆಪಲನ್ನು ಇಲ್ಲ ಫ್ರೂಟ್ಸ್ ಏನಾದರೂ ಇರುತ್ತಲ್ಲ, ಫ್ರೂಟ್ಸನ್ನು ನಾವು ಚಿಕ್ಕ ಮಕ್ಕಳಿಗೆ ಕಾಲೇಜ್ಗೆ ಹೋಗುವಂಥ ಟೈಮಲ್ಲಿ ನಾವು ಸ್ನ್ಯಾಕ್ಸ್ ಜೊತೆ ಹಾಕಿ ಕೊಡ್ತಾ ಇರ್ತೀವಿ. ಅದು ಬೇಗ ಕಲರ್ ಚೇಂಜ್ ಆಗೋಗ್ಬಿಟ್ಟು ಮತ್ತು ಅದು ಒಂಥರ ಆಗೋಗುತ್ತೆ. ಆ ರೀತಿ ಆಗದಿರ ಇರಬೇಕಂತ ಈ ರೀತಿ ಟ್ರೈ ಮಾಡಿ. ಆಪಲನ್ನು ಈ ರೀತಿ ಪೀಸಸನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾನು ಇದನ್ನು ಒಂದು ಬೌಲಲ್ಲಿ ಹಾಕ್ತಿದ್ದೀನಿ. ಸ್ವಲ್ಪ ನೀರನ್ನು ತಗೊಳ್ಳಿ, ನಾರ್ಮಲ್ ವಾಟರು. ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಈ ರೀತಿ ಉಪ್ಪಿದ್ದಾದಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಪಲನ್ನು ಚೆನ್ನಾಗಿ ಈ ರೀತಿ ತೊಳಿಬೇಕು. ಈ ರೀತಿ ತೊಳೆದಾದ ನಂತರ ಒಂದು ಬಟ್ಟೆಯನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಒರೆಸ್ಬಿಡಿ. ಈ ರೀತಿ ಒರೆಸಾದ್ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡಿ ನೀವು ಕೊಡಿ ಮಕ್ಕಳಿಗೆ. ಅದು ಕಲರ್ ಚೇಂಜ್ ಆಗೋದಿಲ್ಲ, ಬೇಗ ಕೆಟ್ಟೋಗ್ದಿರ ಇರುತ್ತೆ. ಈ ರೀತಿ ಮಕ್ಕಳಿಗೆ ಕೊಡೋವಂಥ ಸ್ನ್ಯಾಕ್ಸಲ್ಲಿ ನಾವು ಈ ರೀತಿ ಉಪ್ಪನ್ನು ಹಾಕಿ ಮತ್ತು ನಾವು ಮಿಕ್ಸ್ ಮಾಡಿ ಕೊಡೋದ್ರಿಂದ ಅದು ಆಪಲ್ಲು ಬೇಗ ಕಲರ್ ಚೇಂಜ್ ಆಗದಿರ ಕೊಳ್ತೋಗ್ದಿರ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಖಾರದ ಪುಡಿ ಆಗಿರ್ಬೋದು, ಮಸಾಲ ಪುಡಿ ಆಗಿರ್ಬೋದು, ಈ ರೀತಿ ನಾವು ಅದರಲ್ಲಿ ಬೇಗ ಕಲರ್ ಚೇಂಜ್ ಆಗೋದಾಗಲಿ, ಇಲ್ಲಾಂದರೆ ಹುಳ ಬೀಳೋದಾಗಲಿ ಆ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಟೈಟಾಗಿ ಪ್ರೆಸ್ ಮಾಡಿ, ಈ ರೀತಿ ಅದು ಖಾರದ ಪುಡಿಯನ್ನು ಟೈಟಾಗಿ ಈ ರೀತಿ ಪ್ರೆಸ್ ಮಾಡಿ, ನಾವೇನಾದರೂ ತಗೋಬೇಕಂದ್ರೆ ಈ ರೀತಿ ಸೈಡಲ್ಲಿ ತಗೊಂಡು ಮತ್ತು ಅದೇ ರೀತಿ ಟೈಟಾಗಿ ಪ್ರೆಸ್ ಮಾಡಿ ಇಡಬೇಕು. ಈ ರೀತಿ ಇಡೋದ್ರಿಂದ ನಮಗೆ ಖಾರದ ಪುಡಿ ಕಲರ್ ಚೇಂಜ್ ಆಗದಿರ ಇರುತ್ತೆ. ನೆಕ್ಸ್ಟ್ ಲಾಸ್ಟ್ ಟಿಪ್ ಏನಂದರೆ, ನಾನಿಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ತಗೊಂಡಿದ್ದೀನಿ ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ, ಹಸಿ ಹಾಲು, ಕಾಯಿಸಿರೋದಲ್ಲ. ಮತ್ತು ಸ್ವಲ್ಪ ರೋಸ್ ವಾಟರನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಬೇಕಾದರೆ ಲೆಮನನ್ನು ಹಾಕ್ಕೋಬೋದು. ನನಗೆ ಲೆಮನ್ ಸೆಟ್ ಆಗೋದಿಲ್ಲ, ಸೊ ಅದರಿಂದ ನಾನು ಲೆಮನನ್ನು ಸ್ಕಿಪ್ ಮಾಡಿದ್ದೀನಿ. ಇದನ್ನು ನಾವು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ನಾವು ವಾರಕ್ಕೆ ಒಂದು 2 ಸಾರಿ ನಾವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಪಿಂಪಲ್ಸು, ಟ್ಯಾನು ಈ ರೀತಿ ಏನಿದೆ ಅದೆಲ್ಲ ಕ್ಲೀನಾಗೆ ಹೋಗುತ್ತೆ ಮತ್ತು ನಮಗೆ ಒಂದು ನ್ಯಾಚುರಲ್ ಲುಕ್ ಅನ್ನೋದು ಕೊಡುತ್ತೆ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.